ಬಿಗ್ ಬಾಸ್ ಸೀಸನ್ ವಾರದಿಂದ ವಾರಕ್ಕೆ ಹಲವು ಟ್ವಿಸ್ಟ್ಗಳನ್ನ ಪಡಿತಾ ಹೋಗ್ತಿದ್ರು. ಕೆಲವರಂತ ಹಾಗೇ ಉಳಿದು ಬಿಟ್ಟಿದ್ದಾರೆ. ಅದರಲ್ಲಿ ಅಶ್ವಿನಿ ಮತ್ತೆ ಜಾನ್ವಿ ಇವರಿಬ್ಬರಿಗೆ ಎಷ್ಟು ಏನೇ ಹೇಳಿ, ಸುದೀಪ್ ಅವರು ಬಂದು ಏನೇ ಹೇಳಿದ್ರು ಸಮೇತ ಇವ್ರಿಗೆ ನಾಟ್ತಾ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಈಗ ಹೊರಗಡೆ ಎಲ್ಲ ಒಂದು ಮಾತಿದೆ, ಸುದೀಪ್ ಸರ್ ಮಾತಾಡುವಾಗ ಅಶ್ವಿನಿ ಅವರಿಗೆಲ್ಲ ಅಷ್ಟೊಂದು ಜೋರಾಗಿ ಮಾತಾಡ್ಸಲ್ಲ, ಅದೇ Rakshita ಮತ್ತೆ ಗಿಲ್ಲಿನ ನೋಡಿ ಹೇಗೆ ತರಾಟೆಗೆ ತೆಗೆದುಕೊಂಡ್ರು ಅಂತ ನೋಡುವಾಗ ಹೌದು ಅನ್ಸುತ್ತೆ. ಇಲ್ಲಿ ತುಂಬಾ ಅಂದ್ರೆ ಒಬ್ರನ್ನ ನಾಮಿನೇಟ್ ಮಾಡೋದೇ ಈ ಬಿಗ್ ಬಾಸ್ ಅಲ್ಲಿ ತಪ್ಪಲ್ಲ, ಅವ್ರು ಕೊಟ್ಟ ಕಾರಣ ಏನೇ ಇರ್ಬೋದು, ನಾಮಿನೇಟ್ ಮಾಡ್ಲೇಬಾರ್ದು ಅಂತ ಏನಿಲ್ವಲ್ಲ. ಅವ್ರು ಏನ್ ಚೆನ್ನಾಗ್ ಆಡ್ತಿದಾರೆ ಅವ್ರನ್ನ ನಾಮಿನೇಟ್ ಮಾಡ್ಲೇಬಾರ್ದು ಅಂತ ಏನು ನಿಯಮನೇ ಇಲ್ಲ. ಚೆನ್ನಾಗ್ ಆಡ್ತಿದಾರೆ ಅವ್ರು ನನಗೆ ತಕ್ಕ ಸ್ಪರ್ಧಿ ಕಂಟೆಸ್ಟೆಂಟ್ ಅಂದಾಗ ನಾಮಿನೇಟ್ ಮಾಡ್ಬೋದು, ಅದು ಬೇರೆ ವಿಷಯ. ಇಲ್ಲಿ ನಾಮಿನೇಟ್ ಎಂಬ ವಿಷಯವನ್ನೇ ಇಟ್ಕೊಂಡು ಸುದೀಪ್ ಸರ್ Rakshita ಮತ್ತು ರಕ್ಷಿತಳಿಗೆ ಅಷ್ಟು ಒಂದು ದೊಡ್ಡ ಲೆಸನ್ನೇ ತೆಗೆದ್ರು. ಆದ್ರೆ ನಾಮಿನೇಷನ್ ಬಗ್ಗೆನೂ ಬಿಗ್ ಬಾಸ್ ನಲ್ಲಿ ಡಿಸ್ಕಸ್ ಮಾಡ್ತಾರೆ, ಕಳಪೆ ಯಾರಿಗೆ ಕೊಡ್ಬೇಕು ಅಂತ ಡಿಸ್ಕಸ್ ಮಾಡ್ತಾರೆ. ಇದನ್ನ ಡಿಸ್ಕಸ್ ಮಾಡ್ಬೇಡಿ ಅಂತ ಹೇಳಿದ್ರು ಕೂಡ ಮತ್ತೆ ಅದರ ಬಗ್ಗೆ ಡಿಸ್ಕಸ್ ಮಾಡ್ತಲೇ ಇರ್ತಾರೆ. ಈ ಬಿಗ್ ಬಾಸ್ ನ ಮೂಲ ನಿಯಮಗಳೇನು ಅದನ್ನೆಲ್ಲ ಉಲ್ಲಂಘನೆ ಮಾಡ್ತಾನೆ ಇದ್ದಾರೆ. ಅದಕ್ಕೆ ಅವ್ರು ಕೊಡುವ ರೀಸನ್ ಇದೆಯಲ್ಲ, ಅದನ್ನು ನೋಡುವಾಗ ತುಂಬಾ ಕಳಪೆ ಅನಿಸುತ್ತೆ. ಲಾಸ್ಟ್ ವೀಕ್ ಅಲ್ಲಿ ಜಾಹ್ನವಿ ರಕ್ಷಿತಳಿಗೆ ಹೋಗಿ ಓಡಿ ಓದಿ ತಲೆಬಿಟ್ಟು ಮಾಡಿದ್ರು. ಆ ರೀತಿ ಎಲ್ಲಾದ್ರೂ Rakshita ಮಾಡಿದ್ರೆ ಈಗ ಟ್ರಬಲ್ಗೆ ಸಿಕ್ಕಾಕೊಂಡ್ ಬಿಡ್ತಿದ್ರು. ಅದನ್ನ ಸುದೀಪ್ ಅವ್ರು ಪ್ರಶ್ನೆ ಮಾಡ್ಲಿಲ್ಲ. ಯಾಕೆ ನೀವು ಆ ಹುಡುಗಿ ಆಡ್ತಿರುವಾಗ ಹೋಗಿ ಓದಿ ಗೀದಿ ಹೇಳಿದ್ರು ಹತ್ರ ಪ್ರಶ್ನೆ ಮಾಡ್ಲೇ ಇಲ್ಲ. ಅದಾದ ಮೇಲೆ ಇಷ್ಟು ಕಾಫಿ ಪುಡಿ ಕದಿಟ್ಕೊಳ್ತಾರೆ, ಇದೆಲ್ಲ ಪ್ರಶ್ನೆನೇ ಮಾಡಲ್ಲ, ಇದೆಲ್ಲ ತಪ್ಪೇ ಅಲ್ಲ ಅನ್ನೋಂಗೆ ಕೂತು ಬಿಡ್ತಾರೆ. ಏನೋ ಒಂದು ನಾಮಿನೇಷನ್ ವಿಷಯ, ಏನೋ ಅವರು ಗುಂಪಿನಲ್ಲಿ ಸರಿಯಾಗಿಲ್ಲ ಅಂತ ತಾನು ಆಟ ಹಿಡಿದ್ರು, ಅದು Rakshita ಕೆಲವು ವಿಷಯಕ್ಕೆ ಮಾಡಿ ತಪ್ಪೇ ಇರ್ಬೋದು. ಆದ್ರೆ ಅದನ್ನೇ ದೊಡ್ಡ ಹೈಲೈಟ್, ಅದನ್ನ ದೊಡ್ಡ ಒಂದು ಆ ಆಕೆ ದೊಡ್ಡ ಮಿಸ್ಟೇಕ್ ಮಾಡಿದಾಳೆ ಅನ್ನುವಂತ ಬಿಂಬಿಸಿದ್ರೆ ಹೊರತು ಅಶ್ವಿನಿ ಅವರೆಲ್ಲ ಅಷ್ಟು ದೊಡ್ಡ ತಪ್ಪು ಮಾಡಿದ್ರೆ ಏನು ಮಾಡ್ಲೇ ಇಲ್ಲ. ಇನ್ನು ಈ ವಾರದ ವೀಕೆಂಡ್ ಪಂಚಾಯತ್ನೆಲ್ಲ ಹಾಗೆ ಇರ್ಬೋದು. ಪದೇ ಪದೇ ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ ಅಶ್ವಿನಿ ಮತ್ತೆ ಜಾಹ್ನವಿ. ಅವರಿಬ್ರದ್ದು ಒಳ್ಳೆ ಸ್ನೇಹ ಅಂತಲ್ಲ, ಒಂದು ಒಳ್ಳೆ ಫ್ರೆಂಡ್ ಆದ್ರೆ ಒಬ್ರನ್ನೊಬ್ರು ಎತ್ತಿ ಕಟ್ಟಲ್ಲ. ಅದು ಸ್ವಲ್ಪ ಬಿರುಸು ಬಂದಾಗ ಅಶ್ವಿನಿಯವರು ಬಂದು ತಮ್ಮ ಗುಂಡಿನ ತಾವೇ ತೋಡ್ಕೊಳ್ತಾರೆ. ನಾವು ಈ ಒಂದು ಚೇಂಜಿಂಗ್ ರೂಮ್ ಅಲ್ಲಿ ಒಂದು ಕೆಲವೊಂದು ಸೀಕ್ರೆಟ್ಗಳು ಪರಸ್ಪರ ಮಾತಾಡಿದಂತೆ ಮಾತು ಬಿಟ್ಟಂತೆಲ್ಲ ಇರುವ ಅಂತ ಹೇಳ್ಬಿಟ್ಟು ಇದ್ವಿ, ಆ ರೀತಿ ಮಾತಾಡಿಕೊಂಡ್ವಿ, ಅದೆಲ್ಲ ಸೀಕ್ರೆಟ್ ಬಿಟ್ಟು ಕೊಟ್ಟ ಮೇಲೆ ಕೂಡ ಈಗ ಮತ್ತೆ ಅದೇ ತಪ್ಪನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ಅವ್ರು ಕೊಡ್ತಿರೋ ಕೂಡ ಹುಕ್ ಅಂತ. ಅಲ್ಲಿ ಬೇರೆ ಯಾವ ಹೆಣ್ಮಕ್ಳು ಸೀರೆನೇ ಹಾಕ್ತಿಲ್ವಾ, ಬೇರೆ ಯಾವ ಯಾವ ಹೆಣ್ಮಕ್ಳು ಸ್ಟೈಲಿಶ್ ಡ್ರೆಸ್ನೇ ಹಾಕ್ತಿಲ್ವಾ, ಈ ಹುಕ್ಕು ಒಂದು ತೋರ್ಸಿ ತೋರ್ಸಿ ಹೇಳ್ತಿದ್ದಾರೆ. ನಾವು ಹುಕ್ಕು ತೆಗಿಯಕ್ ಹೋದ್ವಿ ಅಂತ. ಹುಕ್ಕು ತೆಗಿಯಕ್ ಹೋದವ್ರು ಅಲ್ಲಿ ಡಿಸ್ಕಷನ್ ಮಾಡ್ಬೇಕಾದ್ರೆ ಯಾವುದೇ ಅಗತ್ಯ ಇರ್ಲಿಲ್ಲ. ಅದಕ್ಕೆ ತಕ್ಕದಾಗಿ ಈ ಈಗ ಬಿಗ್ ಬಾಸ್ ಅವ್ರನ್ನ ನಾಮಿನೇಟ್ ಮಾಡಿದೆ, ಡೈರೆಕ್ಟ್ ನಾಮಿನೇಟ್. ಆದ್ರೆ ಇದನ್ನು ವೀಕೆಂಡ್ ಪಂಚಾಯತಿಯಲ್ಲಿ ಸುದೀಪ್ ಅವರು ತುಂಬಾ ಹೇಳ್ಬೇಕಲ್ಲ ಅಂತ ಹೇಳಂಗೆ ಹೇಳ್ತಾರೆ ಹೊರತು ಇದನ್ನ ನೀವು ಮಾಡಿ ಈ ಒಂದು ರಕ್ಷಿತನಿಗೆ ಜೋರ್ ಮಾಡಿದ್ರಲ್ಲ ಕಣ್ಣೆಲ್ಲ ಅರಳಿಸಿ ಆ ರೀತಿ ಮಾಡ್ತಾರ ಇಲ್ವಾ ಅಂತ ಡೌಟ್ ಇದೆ.
ಮತ್ತೆ ಒಂದು ಶೋ ಬಗ್ಗೆ ಒಂದು ರೆಸ್ಪೆಕ್ಟ್ ಇಲ್ಲದವರೇ ಇವರಿಬ್ರು, ಜಾಹ್ನವಿ ಮತ್ತೆ ಅಶ್ವಿನಿ. ಅವ್ರಿಗೂ ತಾವು ನೆಲಕ್ ಬಿದ್ರು ತಮ್ಮ ಮೀಸೆ ಬಣ್ಣಾಗಿಲ್ಲ ಅಂತ ಹೇಳ್ತಾರಲ್ಲ, ಅಂತ ಒಂದು ಗುಣ ಜಾಹ್ನವಿಗೆ. ಸುದೀಪ್ ಸರ್ ಅಷ್ಟು ವೀಕೆಂಡ್ ಕ್ಲಾಸ್ ತೆಗೆದ್ರೆ ಅವ್ರಿಗೆ ಅದು ದೊಡ್ಡದಲ್ಲ, ಅವರಿಗೆ ಮುಖ್ಯ ಆಗಿರೋದೇನು, ಎಷ್ಟು ಮುಖ ಕೊಡದಂಗೆ ಹೇಳಿದ್ರೆ ನೀವು ಕಾಡಿ ಬೇಡಿ ತಾನೆ ಈ ಬಿಗ್ ಬಾಸ್ ಶೋಗೆ ಬಂದಿದ್ದು ತ. ಆದ್ರೆ ರಕ್ಷಿತಾಳಿಗೆ ಬೈದ್ರಲ್ಲ, ಅದೇ ಅವ್ರಿಗೆ ಸಮಾಧಾನ. ಇನ್ನು ಧ್ರುವಂತ್ ವಿಷಯ ಅಂತೂ ಸುದೀಪ್ ಸರ್ ಹೇಳಿದ್ರು, ಹೊರಗಡೆ ನೀವು ತುಂಬಾ ಟ್ರೆಂಡ್ ಆಗ್ತಿದ್ರ ರಕ್ಷಿತನ ಅನುಕರಣೆ ಮಾಡಿದ್ದ. ಈ ಧ್ರುವಂತ್ ಅವರು ಅದನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಇವರ ಫುಲ್ ಅದನ್ನೇ ರಿಪೀಟೆಡ್ ರಿಪೀಟೆಡ್ ಮಾಡ್ತಿದ್ದಾರೆ. ಅಂದ್ರೆ ಅವರ ಯೋಚನೆ, ನಾನು ಈ ರೀತಿ ಆಕ್ಷನ್ ಮಾಡಿದ್ರೆ ಜನರಿಗೆ ತುಂಬಾ ಹತ್ರ ಆಗ್ತಿದ್ದೀನಿ ಅಂತ. ಹೊರಗೆ ಬಂದ್ ನೋಡ್ಲಿ, ಆಗ ಅವರ ಬಗ್ಗೆ ಬಂದ ಮೀಮ್ಸ್ ನೋಡಿದ್ರೆ ಆ ಮನುಷ್ಯ ಅಲ್ಲೇ ಕುಸಿದೋಗ್ಬೇಕು. ಅವಾಗ್ಲೇ ಇಲ್ಲಿ ಏನೋ ನಾನು ರಕ್ಷಿತಳ ವಿರುದ್ಧ ಈ ರೀತಿ ಮಾಡಿದ್ದೆ ಸರಿ ಅನ್ನುವ ರೀತಿಲಿ ಆ ವ್ಯಕ್ತಿ ವರ್ತಿಸ್ತಾ ಇದ್ದಾರೆ. ಇನ್ನು ಇಲ್ಲಿ ಗಿಲ್ಲಿ ಎಷ್ಟು ಸರಿ ಅನ್ನೋದಕ್ಕಿಂತ ಗಿಲ್ಲಿ ಕರೆಕ್ಟ್ ಆಗಿ ಆಟ ಆಡ್ತಿದ್ದಾರೆ ಅನ್ಬೇಕು. ಸೀರಿಯಸ್ ಆ ಕಾಮಿಡಿ ಪರ್ಸನ್ ಆದ್ರೂ ಸಮೇತ ಆಟ ಆಡ್ಬೇಕಾದಾಗ ಸೀರಿಯಸ್ನೆಸ್ ತೋರಿಸುವಲ್ಲಿ ಕೆಲವೊಂದು ಕಡೆ ತೋರಿಸ್ತಿದ್ದಾರೆ. ಅದನ್ನ ಇವ್ರು ಮಾಡ್ತಾ ಇಲ್ಲ, ಅಶ್ವಿನಿಯವರಾಗ್ಲಿ ಯಾರು ಮಾಡ್ತಿಲ್ಲ. ಕಾ ಗುಲಾಮನಂತೆ ಗಿಲ್ಲಿನ ನಡ್ಸ್ಕೊಳ್ತಿರುವಾಗ ಅಶ್ವಿನಿ ಕೂತಿರೋ ಭಂಗಿ ಹೇಗಿದೆ, ಕಾಲ್ ಮೇಲೆ ಕಾಲ್ ಹಾಕೊಂಡೇ ಕೂತಿರೋದು. ಅದೇ ಗಿಲ್ಲಿ ಎಲ್ಲಾದ್ರೂ ಕಾಲ್ ಮೇಲೆ ಕಾಲ್ ಎತ್ಕೊಂಡು, ಅದೇ ಗಿಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಅಶ್ವಿನಿ ಅವ್ರ ಹತ್ರ ನೀವು ಕ್ಷಮೆ ಕೇಳಿ ಅಂದಾಗ ಅದು ಆಗಲ್ಲ. ಅದು ಅವರ ಒಂದು ಒಂದು ವ್ಯಕ್ತಿತ್ವಕ್ಕೆ ಧಕ್ಕೆ ಆಗ್ತಿದೆ. ಇನ್ನು ಈ ವಿಷಯ ಇಟ್ಕೊಂಡು ಹೊರಗೆ ಒಂದು ಲೇಡಿ ಇದ್ದಾರೆ, ಅವರಂತೂ ನಾನು ಎಲ್ಲಿ ಈ ವಿಷಯ ಇಟ್ಕೊಂಡು ಫೇಮಸ್ ಆಗ್ಲಿ ಅಂತ ಕಾಯ್ತಾನೆ ಇದ್ದಾರೆ. ಫಸ್ಟ್ ಲೇಡಿ ಫಸ್ಟ್ Rakshita ಮೇಲೆ ಕಲಾವಿದರನ್ನ ಅಪಮಾನ ಮಾಡಿದ್ರು ಕಂಪ್ಲೇಂಟ್ ಕೊಟ್ಟಿದ್ರು. ಅದು ಅಲ್ಲ ಅಂತ ಆದಾಗ ಈಗ ಗಿಲ್ಲಿ ಮೇಲೆ ರಕ್ಷಿ ಇವರು ಗಿಲ್ಲಿ ಮೇಲೆ ರಿಷಾ ಅವರ ಬಟ್ಟೆ ತೆಗ್ದಾಕಿದ್ರು. ಅದು ಅಲ್ಲಿ ಅಲ್ಲಿಗೆ ಸಾರ್ಟ್ ಔಟ್ ಮಾಡಿ ಬಿಟ್ಟಿದ್ದಾರೆ. ರಿಷಾನ ಯಾಕೆ ಇರ್ಸ್ಕೊಂಡ್ರು ಬಿಗ್ ಬಾಸ್ ಅಂತ ಗೊತ್ತಿಲ್ಲ. ಇನ್ನು ಮನೆಯವರು ಒಂದು ಎಲ್ಲೋ ಕಾರ್ಡ್ ಕೊಟ್ರು, ಹೆಂಗೋ ಇದ್ಬಿಟ್ಟಿದ್ದಾರೆ ಈಗ ಅದ್ರೊಳಗೆ ಇದ್ದು ವೇಸ್ಟ್ ಅವರು ಅಂತ ಒಂದು ವ್ಯಕ್ತಿ. ಈಗ ನನ್ನದೆಲ್ಲಿ ಇಡ್ಲಿ ಅಂತ ಈ ಅಮ್ಮ ಬಂದು ಒಂದು ಕೇಸ್ ಮೇಲೆ ಒಂದು ಕೇಸ್ ಹಾಕ್ತಾ ಇದ್ದಾರೆ. ಈ ಈ ರೀತಿ ಎಲ್ಲ ನೋಡುವಾಗ ಗಿಲ್ಲಿ ತುಂಬಾ ಸ್ಟ್ರಾಂಗ್, ಕಪ್ಪು ಗೆಲ್ಲೋದು ಗ್ಯಾರಂಟಿ. ಅದೇ ಮೊದ್ಲೇ ಹೇಳಿದೆ, ಎಲ್ಲರೂ ಗಿಲ್ಲಿಗೆ ಸೋತು ಶರಣಾಗಿದ್ದಾರೆ, ಕಪ್ಪು ಗೆಲ್ಲೋದು ಗಿಲ್ಲಿತ ಕನ್ಫರ್ಮ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಆಟಕ್ಕೆ ಏನೈತೆ ಮಜಾ ಆತ. ಈಗ ಇವ್ರುಗಳು ಆಡ್ತಿರುವ ಆಟ ನೋಡಿದ್ರೆ ಛೀ ಒಂಥರ ಅನಿಸುತ್ತಪ್ಪ. ಗಿಲ್ಲಿಗೆ ತಕ್ಕ ಒಂದು ಸ್ಪರ್ಧಿನೇ ಇಲ್ಲ ಅನ್ನೋವಂಗೆ ಒಂದು ಪರಿಸ್ಥಿತಿ ಈಗ ಆ ಬಿಗ್ ಬಾಸ್ ಮನೆಯಲ್ಲಿ ಇದೆ. ಬಿಗ್ ಬಾಸ್ ಶೋ ಅರ್ಧ ಮುಗಿತಾ ಬಂತು, ಇನ್ನು ಅರ್ಧ ಅಷ್ಟೇ ಉಳಿದಿದೆ. ಅಷ್ಟರಲ್ಲೇ ಈಗ ಒಂದು ವಿನ್ ಒಂದು ಆ ಪೊಸಿಷನ್ ಇರೋದು ಯಾರು ಈಗ ಎಲ್ಲರಿಗೂ ಕನ್ಫರ್ಮ್ ಆಗಿದೆ, ಆ ಮನೆ ಒಳಗಿರುವವರಿಗೂ ಕನ್ಫರ್ಮ್ ಆಗಿದೆ. ಗಿಲ್ಲಿಗೆ ಒಂದು ಟಕ್ಕರ್ ಕೊಡುವಂತ ಒಂದು ಒಳ್ಳೆ ಒಂದು ಒಂದು ಅಥವಾ ಎರಡು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ರಂತೂ ಇನ್ನೂ ಸೂಪರ್ ಆಗಿರುತ್ತೆ. ಅಷ್ಟು ಮಾತ್ರ ಅಲ್ಲ, ಈಗ ಇಷ್ಟುವರೆಗೆ ನೋಡಿದ್ರಲ್ಲಿ ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವದ ಆಟ. ಈ ವ್ಯಕ್ತಿತ್ವದ ಆಟದಲ್ಲಿ ಗೆದ್ದವರು ಯಾರು ಅಂತ ನೋಡೋದಾದ್ರೆ ರಘು, ಗಿಲ್ಲಿ, Rakshita, ಇನ್ನು ಅಭಿ, ಧನುಷ್, ಕಾವ್ಯ, ಸ್ಪಂದನ ಇವರ ಹೆಸರುಗಳನ್ನ ತಗೋ ತೆಗೆದುಕೊಳ್ಬೋದು. ಬಾಕಿ ಸೂರಜ್ ಕೂಡ, ಸೂರಜ್ ಸ್ವಲ್ಪ ಡಿಲಮಲ್ಲಿ ಇರ್ತಾರೆ, ಒಂದು ಕಡೆ ಸ್ವಲ್ಪ ಅವರ ಕಡೆ ಹೋದಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ, ಈ ಕಡೆ ಬಂದಾಗ ಸರಿಯಾಗೇ ಇರ್ತಾರೆ. ಬಾಕಿ ಉಳಿದವರ ವ್ಯಕ್ತಿತ್ವ ಇದೆಯಲ್ಲ ಒಂಥರ ಆ ರೀತಿ ಇದ್ದು ಅವ್ರಿಗೆ ಹೊರಗಡೆ ಬಂದಾಗ ಅವರಿಗೆ ಶೇಮ್ ಆಗ್ಬೇಕು. ಅವ್ರ ವಯಸ್ಸು ಏನು ಅಂತ ಗೊತ್ತಿಲ್ಲ. ಇನ್ ನೋಡಿದ್ರೆ ಒಂದು ಚಿಕ್ಕ ಹುಡುಗರ ತರ ಆಡ್ತಾರೆ, Rakshita ಚಿಕ್ಕವಳ ತರ ಆಡ್ತಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಆಡ್ತಿರೋದೆಲ್ಲ ಇವ್ರೆ. ಇವ್ರು ಯೋಚನೆ ಮಾಡಿದ್ರೆ ನಾವ್ ಹಂಗೆ ಆಡಿದ್ರೆ ತುಂಬಾ ಕ್ಯೂಟ್ ಕ್ಯೂಟ್ ಕಾಣ್ತೀವಿ ಅಂತ. ಕ್ಯೂಟ್ ಏನು ಕಾಣಲ್ಲ, ಅಸಹ್ಯವಾಗೇ ಕಾಣುತ್ತೆ ಅಲ್ವಾ?